ಇವತ್ತು ರಾಜ್ಯದ ಮೂಲೆ ಮೂಲೆಯಲ್ಲಿ ತೆಗೆದುಕೊಂಡು ಹೋಗುವುದಲ್ಲದೆ ಇವತ್ತು ಜೀ ಕನ್ನಡ ವಾಹಿನಿಯಲ್ಲಿ ಸರಿಗಮಪ ವೇದಿಕೆಯೊಳಗ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಗಾಯಕ ಮುತ್ತು ಹಳಿಯಾಳ್ ಅವರು ಆ ಒಂದು ಕಾರ್ಯಕ್ರಮದೊಳಗ ಕಾಣಿಸ್ಕೊಂಡಿದ್ದಾರೆ. ಇವತ್ತು ವಿಶೇಷವಾದ ಒಂದು ಕಾರ್ಯಕ್ರಮದಲ್ಲಿ ತಮ್ಮ ಗಾಯನದ ಮೂಲಕ ತಮ್ಮೆಲ್ಲರ ಮನಸ್ಸನ್ನ ಗೆಲ್ಲೋದಕ್ಕ ಈ ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಮುತ್ತು ಹಳಿಯಾಳ್ ಅವರು ಬಂದ್ರ ಬರಕತ್ತಾರ, ವೇದಿಕೆಗೆ ಆಗಮಿಸ್ಬೇಕಂತೇಳಿ ಮುತ್ತು ಅನ್ನೋರನ್ನ ವಿನಂತಿ.
ಎಲ್ಲರಿಗೂ ಇವತ್ತು ನಮಸ್ಕಾರ ನಾನು ಮಾಡೋ ಸ್ಟೈಲ್ ಬೇರೆ ಇತ್ತ, ಇವತ್ತು ಮಾಡೋ ಸ್ಟೈಲ್ ಬೇರೆ ಐತಿ. ಯಾಕಂದ್ರ ನಾ ಈ ಊರಿಗೆ ಬಂದ ಒಂದ್ 4-5 ವರ್ಷ ಆಗಿರ್ಬೇಕ್ರಿ. ಮದ್ವಿ ಸೋಕ್ ಬಂದಿದ್ನಿ, ಅದು ಯಾರ ಮದ್ವಿ ಅಂತನೂ ಗೊತ್ತಿಲ್ಲ ನನಗ. ಆ ಒಂದು ಕಾರ್ಯಕ್ರಮದೊಳಗ ಅಷ್ಟು ಬಿಜಿ ಇರೋದ್ರಿಂದ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸದಿಂದ ಈ ಮಟ್ಟಿಗೆ ಬಂದಿನಿ. ಇವತ್ತ ಟೆಲಿಕಾಸ್ಟ್ ಆಗಿದೆ ವಿಡಿಯೋ ಎಲ್ಲಾರು ನೋಡಿರ್ಬೇಕ. ಇವೇನಪ್ಪಾ ಇಲ್ಲಿ ಟಿವಿಯಾಗ ಬರ್ತಾನ ಇಲ್ಲಿ ಬರ್ತಾನ ಅಂತೇಳಿ ಅನ್ಕೋಬ್ಯಾಡ್ರಿ, ಅದು ಹೋದ ವಾರನ ಆಗಿದ್ದದು. ಇವತ್ತಿನ ದಿವಸ ಆ ಟಿವಿ ಒಳಗ ಬರ್ಬೇಕಾದ್ರ ದೊಡ್ಡ ದೊಡ್ಡ ಹಿರಿಯ ಕಲಾವಿದರ ಆಶೀರ್ವಾದ ಮತ್ತ ನೀವು ಕೊಟ್ಟಿರೋ ಆಶೀರ್ವಾದ ನಾ ಯಾವತ್ತೂ ಮರೆಯಕ್ ಆಗುದಿಲ್ಲ. ಅವತ್ತಿಂದ ಇವತ್ತಿನ ಹಿಡ್ಕೊಂಡ ನಾ ನಮಸ್ಕಾರ ಮಾಡು ಸ್ಟೈಲನೇ ಬೇರೆ ಇತ್ತು, ಹಿಂಗ್ ಮಾಡ್ತಿದ್ನಿ. ಆದ್ರ ಇವತ್ತೊಂದು ಬೇರೆನೆ ಮಾಡ್ತೀನಿ. ಎಲ್ಲರಿಗೂ ಕೋಟಿ ಕೋಟಿ ಧನ್ಯವಾದಗಳು ಕರ್ನಾಟಕದ ಜನತೆಗೆ.
ಅದರ ಜೊತೆಗೆ ಮತ್ತು ಇದು ಅಪ್ಪ, ಇದು ಸಂಸ್ಕಾರ. ಅದರ ಜೊತೆಗೆ ಜಿ ಕನ್ನಡದಲ್ಲಿ ನಮ್ಮ ಉತ್ತರ ಕನ್ನಡದವರಾಗಿರ್ತಕ್ಕಂಥ ಶರಣೇ ಸರ್ ಅಂತದ ಬಹಳ ಆತ್ಮೀಯರು, ಬಹಳಷ್ಟು ಉತ್ತರ ಕನ್ನಡದ ಕಲಾವಿದರಿಗೆ ವೇದಿಕೆಯನ್ನ ಅವರು ಕಲ್ಪಿಸಿಕೊಟ್ಟಿದ್ದಾರೆ. ಅವ್ರಿಗೊಂದ್ಸಾರಿ ಪ್ರೀತಿಯ ಚಪ್ಪಾಳೆಗಳ ಬರಲಿ ನಮ್ಮ ಜೀ ಕನ್ನಡ ಶರಣೇ ಸರ್.
ಎಲ್ಲೋ 9 ತಿಂಗಳ ಹೊಟ್ಯಾಗ ಬೆಳೆದು ಎಲ್ಲೋ ಹುಟ್ಟಿ ಬರುವ ಮುನ್ನ ಜೀವಕ್ಕ ಎಷ್ಟು ಕಷ್ಟ ಕೊಟ್ಟಿಯಲ್ಲೋ.
ಬರುವ ಕಷ್ಟಗಳ ಸಹಿಸಿದ ತಾಯಿ ನಿನ್ನ ನಂಬಿತಲ್ಲೋ.
ಬರುವ ಕಷ್ಟಗಳ ಸಹಿಸಿದ ತಾಯಿ ನಿನ್ನ ನಂಬಿತಲ್ಲೋ.
ತಾನು ಕರಗಿ ನಿನ್ನ ಕೋಣ ಬೆಳೆಸಿದಂಗ ಬೆಳೆಸಿ ಬಿಟ್ಟಳೆಲ್ಲ.
ಒಬ್ಬ ಮಗ ನೀ ಆಸರಾದಿ ಅಂತ ತಾಯಿ ತಿಳಿದಿತ್ತಲ್ಲೋ, ಜೀವ ಇಟ್ಟಿದ್ದ ನಿನ್ನ ಮ್ಯಾಲೋ.
ಎಲ್ಲ ಆಗ್ಯದಪ್ಪ ಇದು ಕಾರ್ಯಕ್ರಮ, ಎಷ್ಟು ಜನ ಸೇರ್ಯಾರ ಅಂತ ಅನಿಸ್ಬೇಕು. ದಯವಿಟ್ಟು ಎಲ್ಲರೂ ಮೊಬೈಲ್ ಟಾರ್ಚ್ ಆನ್ ಮಾಡ್ರಿ. ಮೊಬೈಲ್ ಬಾ ಪ್ರಿಯ, ಎಲ್ಲರೂ ನಿಮ್ಮ ನಿಮ್ಮ ಕೈಲಿರ್ತಕ್ಕಂಥ ಮೊಬೈಲ್ ಟಾರ್ಚ್ ದಯವಿಟ್ಟು ಎಲ್ಲರೂ ಆನ್ ಮಾಡ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊತಾ ಇದೀನಿ. ಮ್ಯಾಲ ಕುಂತಂತವ್ರು, ಕೆಳಗ್ ಕುಂತಂತವ್ರು ಎಲ್ಲರೂ ಆನ್ ಮಾಡ್ಬೇಕು. ಆ ಕಡೆ ಹಿಂದ್ಗಡೆ ಇದ್ದಂತವ್ರು ಇನ್ನೂ ಬರ್ಲಿ, ಇನ್ನೂ ಬರ್ಬೇಕು, ಇನ್ನೂ ಬರ್ಬೇಕು.
ಅಕ್ಕ
ಹಾ ಹಾ ಓಕೆ ಓಕೆ, ಇನ್ನೂ ಬರ್ಬೇಕು.
ಅಕ್ಕ ಸರ್ ಹೇಳ್ತಾರ ಅಂತ ಹೇಳಿ ಹಂಗ ನೆಗ್ಲೆಕ್ಟ್ ಮಾಡಕ್ ಹೋಗ್ಬೇಡ್ರಿ.
ಸಾವಿರಾರು ಜನ ಇವತ್ತು ಕುದುರೆ ಸಾಲೋಡಿ ಗ್ರಾಮದೊಳಗ ಸೇರಿದ್ದೀರಿ. ತಮ್ಮೆಲ್ಲರ ಪ್ರೀತಿಗೆ ನಾವೆಲ್ಲ ಸದಾ ಚಿರನಾಗಿದ್ದೇವೆ. ಇನ್ನು ಸ್ವಲ್ಪ ಇನ್ನೂ ಬರ್ಬೇಕು, ಇನ್ನೂ ಬರ್ಬೇಕು. ಅಬ್ಬಬ್ಬ, ಅಲ್ಲಿ ಅಲ್ಲಿ ಅಲ್ಲಿ. ಹಾ, ಅಲ್ಲ ಅಲ್ಲಿ ನೋಡ್ರಿ, ನಮ್ಮ MLA ಸಾಹೇಬ್ರ ಮನೆ ಮೇಲೆ ಎಲ್ಲ ನಮ್ಮ ಅಕ್ಕಂದಿರು ಕೂಡ ಟಾರ್ಚ್ ಅನ್ನ ಆನ್ ಮಾಡಿ ನುಡಿ ನಮನಕ್ಕ ಸಾಥನ್ನ ಕೊಡ್ತಾ ಇದ್ದಾರೆ.
ಸರ್, ಒಂದ್ ಸ್ವಲ್ಪ ಸರ್, ಸರ್ ಒಂದ್ ಸೆಕೆಂಡ್ ಸರ್.
ಹಾ
ಅಕ್ಕಾರ, ನಾ ಬಿಲ್ಲಿಂದ ಅದನ್ನ ನೋಡ್ರಿ, ಮೊಬೈಲ್ ಚಾರ್ಜ್ ಆಮ್ಯಾಗ ಹಾಕಾಕ್ ಬರ್ತೈತ್ರಿ.
ಹಾ
ನೀವು ಸ್ವಲ್ಪ ಹಿಂಗ್ ತೋರ್ಸ್ರಿ, ಇದು ನಮ್ಮೂರು ಕುದುರೆ ಸಾಲೋಡ್ಗೆ.
ಹಾ ಅಕ್ಕೋರ ಎಲ್ಲ. ಹಾ ಹಾ, ಹಚ್ಚ್ರಿ ಅಕ್ಕೋರ.
ಅಕ್ಕ ಹಚ್ಚಕ್ಕ.
ಅಕ್ಕೋರ ತಂದಿರಲ್ಲ, ತೆಗಿರಿ ಮೊಬೈಲ್ ತೆಗಿರಿ.
ಟಾರ್ಚ್ ಇಷ್ಟೇ ಇರ್ಬೇಕ. ಯಾರು ಟಾರ್ಚ್ ಆಫ್ ಮಾಡಿದ್ರೆ ಮನೆ ದೇವ್ರ ರಾಣಿ. ಓಕೆ.
ಒಮ್ಮೆ ಹೇಳು ಪ್ರೀತಿ, ಮತ್ತೆ ಹೇಳು ಪ್ರೀತಿ,
ಹೌದು.
ತರತನ ಬಿಡುದಿಲ್ಲ,
ಹಾ ಹಾ ಹಾ.
ಬಿಟ್ಟರೆ ಜಾತಿ ಮಗನಲ್ಲ, ನೀವು ತಿಳಿದಂಗ ಹಗರಿಲ್ಲ. ಅದು ಹುಲಿಗಳು. ಚಾ. ಅದು. ಓಕೆ, ಒಂದು ಒಳ್ಳೆಯ ಅವಕಾಶ. ಎಲ್ಲರೂ ಕೂಡ ಈ ಒಂದು ಗೀತೆಗೆ ನೃತ್ಯ ಮಾಡಿ. ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗನಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡ.
ವಿಶೇಷ ಏನಪ್ಪಾ ಅಂತ ಕೇಳಿದ್ರ ಮುತ್ತುವಣ್ಣ, ಈ ಏನು ಬಾಳು ಬೆಳಗುಂದಿವರು ಜೀ ಕನ್ನಡ ಹೋಗಕ್ಕಿಂತ ಮುಂಚಿತವಾಗಿ ಹುಟ್ಟಿದ ಊರಿಗೆ ಹೋದರೆ ನನ್ನ ಕಟ್ಟಿ ಬಡಿತಾರ ಅನ್ನುವಂತ ಹಾಡನ್ನ ಇದೇ ಊರೊಳಗ ಬಿಡುಗಡೆ ಮಾಡಿ, ಅವತ್ತು ಯಾರಿಗೆ ನಿಮಗೆ ಗೊತ್ತಿದ್ದಿಲ್ಲ ಜೀ ಕನ್ನಡಕ್ಕೆ ಹೋಗ್ಕಾಣಿಲ್ಲ ಅಂತ ತಿಳ್ಕೊಂಡು, ಹೌದಿಲ್ಲ? ನಮಗೂ ಕೂಡ ಸ್ವಲ್ಪ ಸಸ್ಪೆನ್ಸ್ ಇತ್ತು. ಆದ್ರೆ ಕುದುರೆ ಸಾಲೋಡ್ಗಿ ಗ್ರಾಮಕ್ಕೆ ಬಂದ ಮೇಲೆ ಈ ಪುಣ್ಯ ಕ್ಷೇತ್ರದ ಮಹಿಮೆ, ಆ ತಾಯಿ ದೇವಿ ಆಶೀರ್ವಾದ, ಆ ಮಠದ ಆಶೀರ್ವಾದ ಏನೋ ಗೊತ್ತಿಲ್ಲ, ನಿಮ್ಮೆಲ್ಲರ ಪ್ರೋತ್ಸಾಹ ಇಲ್ಲಿ ಹೋಗಿ ಇಲ್ಲಿ ಬಂದ ತಕ್ಷಣ ಒಂದ ವಾರದೊಳಗೆ ಜೀ ಕನ್ನಡಕ್ಕೆ ಸರಿಗಮಪ್ಪ ಹೋಗಿ ಇವತ್ತು ಬಾಳು ಬೆಳಗುಂದಿ ನಾಡಿನಾದ್ಯಂತ ಹೆಸರನ್ನ ಮಾಡಿದ್ದಾರೆ. ಇನ್ನೊಂದು ಕಾಕತಾಳೀಯ ನೋಡ್ರಿ, ಇವತ್ತ ಜೀ ಕನ್ನಡದಾಗ ನಮ್ಮ ಮುತ್ತು ಹೇಳೋರು ಬಾಳು ಬೆಳಗುಂದಿ ಜೊತೆ ವೇದಿಕೆಯನ್ನ ಹಂಚಿಕೊಂಡಿದ್ದಾರೆ. ಇವತ್ತು ಜೀ ಕನ್ನಡದಲ್ಲಿ ಸರಿಗಮಪ್ಪ ಆ ಒಂದು ಕಾರ್ಯಕ್ರಮ ಟೆಲಿಕಾಸ್ಟ್ ಆಗಿದೆ. ಅದಕ್ಕ ಬಹುಶಃ ಕುದುರೆ ಸಾಲೋಡಿಗೆಯ ಮಹಿಮೆ, ಈ ತಾಯಿ ದೇವಿಯ ಮಹಿಮೆ, ನಿಮ್ಮೆಲ್ಲರ ಆಶೀರ್ವಾದ ಬಹಳ ದೊಡ್ಡದಾದ. ಈ ಗ್ರಾಮಕ್ಕೆ ಬಂದಿರತಕ್ಕಂತ ಕಲಾವಿದರು ಬಹಳ ಎತ್ತರ ಮಟ್ಟಕ್ಕೆ ಬೆಳೆದಿದ್ದಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ ಅಂತ ಹೇಳೋದಕ್ಕೆ ಬಹಳ ಹೆಮ್ಮೆ ಅನಿಸ್ತದ. ನಮ್ಮ ಇಂಚರೆ ಮಂಡೀಸ್ ಕಲಾ ತಂಡವನ್ನ ನನಗೆ ಹೇಳೋದಕ್ಕೆ ಬಹಳ ಜನ ಕಲಾವಿದರು ಕಲಾ ತಂಡದವ್ರು ಹೇಳ್ತಾರೆ, ಅಷ್ಟು ಸಾರಿ ಬಂದು ಇಷ್ಟು ಸಾರಿ ಬಂದಿವಿ ಅಂತೇಳಿ. ಬಹುಶಃ 5 ವರ್ಷ ಆತು ಒಂದು ಮದುವೆ ಜಾತ್ರೆ, ಬಹುಶಃ ನೂರಾರು ಕಾರ್ಯಕ್ರಮಗಳನ್ನು ನಮ್ಮ ಕಲಾ ತಂಡ ಕೊಟ್ಟಿದ್ದೀರಿ, ನಮ್ಮನ್ನ ಪ್ರೋತ್ಸಾಹಿಸಿ ಬೆಳೆಸಿದಿರಿ. ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಕಲಾವಿದರ ಮೇಲೆ ಇರ್ಲಿ. ಬರ್ಲಿ ಒಂದ್ಸಾರಿ ಪ್ರೀತಿಯಾದ ಚಪ್ಪಾಳೆಗಳಮ್ಮ ಮುತ್ತು ಅಣ್ಣಾಜಿ ಅವರಿಗೆ. ಈಗ ಕೇಳಿ ಆನಂದಿಸಿ ಒಂದು ಸುಂದರವಾಗಿರ್ತಕ್ಕಂಥ.